Hi all, welcome back to my YouTube channel. ನಾನು ನಿಮ್ಮ ವಿದ್ಯಾ. ಆ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಮತ್ತೆ ಪರ್ಸನಲ್ ಆಗು ಕೂಡ ಒಂದಷ್ಟು ಜನ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರಿ, ಆ ನಿಮ್ದು ಯಾವ ಕ್ಯಾನ್ಸರು ಮತ್ತೆ ಯಾವ ಸ್ಟೇಜ್ ನಲ್ಲಿತ್ತು. ಆ ತುಂಬಾ ಜನಕ್ಕೆ ಹಾಡ್ಜ್ಕಿನ್ ಲಿಂಫೋಮಾ ಅಂದ್ರೆ ಏನು ಅಂತ ಇನ್ನೂ ಸರಿಯಾಗಿ ಅರ್ಥ ಆಗಿಲ್ಲ. ಆ ಅದ್ರ ಜೊತೆಗೆ ನೀವು ಯಾವ ಟ್ರೀಟ್ಮೆಂಟ್ ತಗೊಂಡ್ರಿ, ಮತ್ತೆ ರೇಡಿಯೇಷನ್ ತಗೊಂಡ್ರಾ, ಆ ಮತ್ತೆ ನಿಮ್ಗೆ ಓವರ್ ಆಲ್ ಹಾಸ್ಪಿಟಲ್ ಕಾಸ್ಟ್ ಖರ್ಚು ಎಷ್ಟಾಯ್ತು, ಈ ರೀತಿ ಒಂದಷ್ಟು ಕ್ವಶನ್ಸ್ ನ ನನ್ಗೆ ಅವಾಗ ಅವಾಗ ಕೇಳ್ತಿದ್ರಿ. ಸೊ ಅದಕ್ಕೋಸ್ಕರ ಒಂದು ಕಂಪ್ಲೀಟ್ ವಿಡಿಯೋ ಮಾಡ್ಬೇಕು ಅಂತ ಹೇಳಿ ಆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದ್ಲಿಗೆ ನನ್ಗೆ ಬಂದಿದಂತ ಕ್ಯಾನ್ಸರು ಹಾಡ್ಜ್ಕಿನ್ ಲಿಂಫೋಮಾ. ಅಂದ್ರೆ ಇದು ಒಂದು ಟೈಪ್ ಆಫ್ ಬ್ಲಡ್ ಕ್ಯಾನ್ಸರ್. ತುಂಬಾ ವೆರೈಟೀಸ್ ಇದೆ, ಅದ್ರಲ್ಲಿ ಇದು ಒಂದು ಟೈಪ್. ಇದು ನಮ್ಮ ಬಾಡಿನಲ್ಲಿರುವಂತ ಲಿಂಫ್ ನೋಡ್ಸ್ಗೆ ಅಫೆಕ್ಟ್ ಮಾಡುತ್ತೆ. ಸೊ ಸಿಂಪಲ್ ಆಗಿ ಹೇಳ್ತಿದ್ದೀನಿ. ಮತ್ತೆ ನಾನು ಇದಕ್ಕೆ ತಗೊಂಡಂತ ಟ್ರೀಟ್ಮೆಂಟ್ ಒಂದು ಕೀಮೊಥೆರಪಿ ಮತ್ತೆ ಟಾರ್ಗೆಟೆಡ್ ಥೆರಪಿ. ಆ ತುಂಬಾ ಆಪ್ಷನ್ಸ್ ಇತ್ತು, ಅದ್ರಲ್ಲಿ ನಾನು ತುಂಬಾ ಬೆಸ್ಟ್ ಆಗಿರುವಂತದ್ದು ಮತ್ತೆ ಲಾಂಗ್ ಟರ್ಮ್ ರಿಮಿಷನ್ಸ್ ಇರ್ಬೇಕು, ಮತ್ತೆ ಅದು ಯಾವತ್ತೂ ನನಗೆ ಮತ್ತೆ ಮತ್ತೆ ಕಾಣಿಸ್ಕೋಬಾರ್ದು, ಆ ರೀತಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿ ಆ ಕೀಮೊಥೆರಪಿ ಮತ್ತೆ ಟಾರ್ಗೆಟೆಡ್ ಥೆರಪಿ ತಗೊಂಡೆ. ಸೊ ಇದಾದ್ಮೇಲೆ ತುಂಬಾ ಜನ ಕೇಳಿದ ಕ್ವಶನ್, ರೇಡಿಯೇಷನ್ಸ್ ತಗೊಂಡ್ರಾ ಅಂತ. ನನಗೆ ರೇಡಿಯೇಷನ್ ಕೊಡ್ಲಿಲ್ಲ, ಯಾಕಂದ್ರೆ ನನಗೆ ಕ್ಯಾನ್ಸರ್ ಲೊಕೇಟ್ ಆಗಿದಂತಹ ಪ್ಲೇಸ್ ಬಂದು ಲಂಗ್ಸ್ ಇಂದ ಸ್ವಲ್ಪ ಮೇಲಿತ್ತು, ಒಂದೆರಡು ಲಿಂಫ್ ನೋಡ್ಗಳೆಲ್ಲ ಹಾರ್ಟ್ ಮೇಲೆ ಮತ್ತೆ ಕೆಳಗಡೆ ನಿಯರ್ ಬೈ ಹಾರ್ಟ್ ಅಲ್ಲಿ ಲೊಕೇಟ್ ಆಗಿರೋದ್ರಿಂದ ಆ ಅದಕ್ಕೆ ರೇಡಿಯೇಷನ್ ಕೊಡೋದಕ್ಕೆ ಆಗ್ತಿರ್ಲಿಲ್ಲ. ಮತ್ತೆ ನಮ್ಮ ಏಜು ಕೂಡ ವಿತ್ ಇನ್ ತರ್ಟಿಲಿ ಇರೋದ್ರಿಂದ ಆ ತುಂಬಾ ಆ ರೀತಿ ಏನಾದ್ರು ರೇಡಿಯೇಷನ್ಸ್ ಕೊಟ್ರೆ ಆ ಬ್ರೆಸ್ಟ್ ಏರಿಯಾ ಇಲ್ಲೆಲ್ಲ ತುಂಬಾ ಅಫೆಕ್ಟ್ ಆಗುತ್ತೆ ಅಂತ ಹೇಳಿ ನನಗೆ ಡಾಕ್ಟರ್ ರೇಡಿಯೇಷನ್ ಕೊಡೋದಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ನಾನು ಕೂಡ ರೇಡಿಯೇಷನ್ ಪ್ರಿಫರ್ ಮಾಡ್ಲಿಲ್ಲ, ಯಾಕಂದ್ರೆ ಲಾಂಗ್ ಟರ್ಮ್ ಎಫೆಕ್ಟ್ ಜಾಸ್ತಿ ಇರುತ್ತೆ ಅದ್ರಲ್ಲಿ. ಏನು ಪೇನ್ ಇರೋದಿಲ್ಲ, ಲೆಸ್ ಕಾಸ್ಟ್, ಅದನ್ನು ಕೂಡ ಒಂದು ಫೈವ್ ಟು ಸಿಕ್ಸ್ ಕೆ ಇರುತ್ತೆ ಪರ್ ಪರ್ ಡೇ ಒಂದು ರೇಡಿಯೇಷನ್ ಟ್ರೀಟ್ಮೆಂಟ್ಗೆ. ಅರೌಂಡ್ ಟ್ವೆಂಟಿ ತರ್ಟಿ ಈ ರೇಂಜ್ಗೂ ಕೂಡ ತುಂಬಾ ಜನ ತಗೊಂಡಿದ್ದಾರೆ. ನಾನು ಹಾಡ್ಜ್ಕಿನ್ ಲಿಂಫೋಮಾ ಪೇಷಂಟ್ಸ್ ತುಂಬಾ ಜನ ಮಾತಾಡಿದೆ, ಅವ್ರು ಹೇಳಿದ್ದೇನಂದ್ರೆ ಅವರು ಕೂಡ ರೇಡಿಯೇಷನ್ಸ್ ತಗೊಂಡಿದ್ದಾರೆ, ಕೆಲವರು ಫಿಫ್ಟೀನು ಟ್ವೆಂಟಿ ಈ ತರ ಎಲ್ಲ ತಗೊಂಡಿದ್ದಾರೆ. ಬಟ್ ನಾನು ಕೂಡ ಪ್ರಿಫರ್ ಮಾಡ್ಲಿಲ್ಲ ರೇಡಿಯೇಷನ್ಗೆ, ಮತ್ತೆ ಡಾಕ್ಟರು ಕೂಡ ಅದನ್ನ ಸಜೆಸ್ಟ್ ಮಾಡ್ಲಿಲ್ಲ. ಸೊ ನಾನು ರೇಡಿಯೇಷನ್ ತಗೊಳ್ಳಿಲ್ಲ. ಸೊ ನಾನು ತಗೊಂಡಂತ ಟ್ರೀಟ್ಮೆಂಟ್ ಕೀಮೋ ಮತ್ತೆ ಟಾರ್ಗೆಟೆಡ್ ಥೆರಪಿ. ಟಾರ್ಗೆಟೆಡ್ ಥೆರಪಿ ಬಂದು advance level cancer treatment. So ಅದನ್ನ ನಾನು ತಗೊಂಡೆ. ಇನ್ನು ನನ್ನ ಟ್ರೀಟ್ಮೆಂಟ್ ಕಾಸ್ಟ್ ಎಷ್ಟಾಯ್ತು, ಇದು ಎಲ್ರಿಗೂ ಇರುವಂತ ಕ್ವಶನ್ಸು. ಈವನ್ ನನಗೂ ಅಷ್ಟೇ, ಒಂದು ಅಪ್ರಾಕ್ಸಿಮೇಟ್ ಅಂದಾಜಲ್ಲಿ ಇಟ್ಕೊಂಡಿದ್ದೆ. ಡಾಕ್ಟರ್ ಫಸ್ಟ್ ಮೀಟಲ್ಲೇ ಹೇಳಿದ್ರು, ಆ ಒಂದು ಟ್ರೀಟ್ಮೆಂಟ್ ಡಿಸ್ಕಷನ್ ಅಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು ಟ್ವೆಂಟಿ ಲ್ಯಾಕ್ಸ್ ವರ್ಗೂ ಆಗುತ್ತೆ, ಅಫೋರ್ಡ್ ಮಾಡೋದಕ್ಕೆ ಆಗತ್ತಾ, ಈ ತರ ಎಲ್ಲ ಕ್ವಶನ್ಸ್ ಕೇಳಿದ್ರು.
ನನಗೂ ಒಂದು ಐಡಿಯಾ ಇತ್ತು, ಮತ್ತೆ ನಾನು ಪೇ ಮಾಡ್ತಿದ್ನಲ್ಲ ಎಷ್ಟು ಖರ್ಚಾಗ್ತಿದೆ, ಆ ಇನ್ನು ಎಷ್ಟು ನನ್ನ ಇನ್ಶೂರೆನ್ಸ್ ಬ್ಯಾಲೆನ್ಸ್ ಇದೆ, ಇನ್ನು ಎಷ್ಟು ಖರ್ಚಾಗ್ಬೋದು, ಈ ತರ ಒಂದು ಓವರ್ ಆಲ್ ಒಂದು ಎಸ್ಟಿಮೇಷನ್ ನಾನು ಸ್ವಲ್ಪ ಇಟ್ಕೊಂಡಿದ್ದೆ. ಅದ್ರ ಪ್ರಕಾರನೇ ಇಷ್ಟು ಬಿಲ್ಸ್ ಆಗಿದೆ, ನೋಡ್ಬೋದು. ಇಷ್ಟೊಂದು ಬಿಲ್ಸ್ ಇದೆ. ಇದು ಜಸ್ಟ್ ಒಂದು ಸೆವೆಂಟಿ ಪರ್ಸೆಂಟೇಜ್ ಬಿಲ್ಸ್ ಮತ್ತೆ ರಿಪೋರ್ಟ್ಸ್ ಗಳಿದೆ. ಇನ್ನೂ ಒಂದು ತರ್ಟಿ ಪರ್ಸೆಂಟೇಜು ಮೊಬೈಲ್ ಅಲ್ಲಿ ಮೇಲ್ಸ್ಗೆ ಮತ್ತೆ ವಾಟ್ಸ್ಆಪ್ ಅಲ್ಲಿ ಕಳಿಸ್ತಿದ್ರು, ಮತ್ತೆ ಡಾಕ್ಟರು ಅಷ್ಟೇ ಅಲ್ಲೇ ಸಿಸ್ಟಮ್ ಅಲ್ಲಿ ನೋಡ್ಕೊಂತಿದ್ರು. ಒಂದಷ್ಟು ನಾನು ಪ್ರಿಂಟ್ಔಟ್ಸ್ ಗಳನ್ನ ತಗೊಂಡಿಲ್ಲ. ಓವರ್ ಆಲ್ ಒಂದು ಸೆವೆಂಟಿ ಪರ್ಸೆಂಟೇಜ್ ಬಿಲ್ಸ್ ಮತ್ತೆ ರಿಪೋರ್ಟ್ಸ್ ಇದೆ. ಮತ್ತೆ ಪ್ರಿಂಟ್ಔಟ್ ತಗೊಂಡಿರೋ ಒಂದಷ್ಟು ಕೂಡ ಮಿಸ್ ಆಗಿದೆ ಅಲ್ಲಿ ಇಲ್ಲಿ. ಆ ಒಂದ್ಸಲ ರಿಎಂಬರ್ಸ್ ಆದ್ಮೇಲೆ ನಾನೇನ್ ಅಷ್ಟೊಂದು ಅದನ್ನ ನೋಡ್ತಿರ್ಲಿಲ್ಲ. ಏನೇ ಬೇಕಂದ್ರೂ ಅದನ್ನೆಲ್ಲ ಸ್ಕ್ಯಾನ್ ಮಾಡಿ ಸಿಸ್ಟಮ್ ಅಲ್ಲಿ ಒಂದ್ ಕಡೆ ಇಟ್ಕೊಂಡ್ಬಿಟ್ಟಿದೀನಿ, ಬಿಲ್ಸು ರಿಪೋರ್ಟ್ಸು ಏನೇ ಎಮರ್ಜೆನ್ಸಿ ಇದ್ರುನು. ಸೊ ಹಾಗಾಗಿ ಆ ನಾನೇನು ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡಿರ್ಲಿಲ್ಲ. ಸೊ ಇವತ್ತು ಹಾಗೆ ಸುಮ್ನೆ ಸಂಡೇ ಸುಮ್ನೆ ಕೂತಿದ್ದೆ. ಆ ಓವರ್ ಆಲ್ ಎಷ್ಟಾಗಿರ್ಬೋದು ಅಂತ ಹೇಳಿ ಎಲ್ಲಾ ಲೆಕ್ಕ ಹಾಕೊಂಡ್ ಬರ್ತಿದ್ದೆ. I was shock, ಇಷ್ಟು ನಾನು ಪೇ ಮಾಡಿದ್ನ ಅಂತ. ಅಂದಾಜಿತ್ತು ನನ್ಗೆ ಒಂದು ನೈನ್ಟೀನ್ ಟ್ವೆಂಟಿ ಆಗಿರ್ಬೋದು, ಟ್ವೆಂಟಿ ಲ್ಯಾಕ್ಸ್ ವರ್ಗೂ ಆಗಿರ್ಬೋದು ಅಂತ. ಬಟ್ ಇವತ್ತು ಲೆಕ್ಕ ಹಾಕಿದ್ಮೇಲೆ ಒಂದು ನಿಖರವಾದಂತ ಎಷ್ಟು ಖರ್ಚಾಗಿದೆ ಅಂತ ನಿಖರವಾಗಿ ನನಗೆ ಗೊತ್ತಾಯ್ತು. ಮುಂದೆ ಎಷ್ಟಾಗತ್ತೆ ಅದನ್ನು ಕೂಡ ಒಂದು ಓವರ್ ಆಲ್ ಒಂದು ಎಸ್ಟಿಮೇಷನ್ ಸಿಕ್ತು. ಹಾ, ಬನ್ನಿ ನೋಡೋಣ ಎಷ್ಟಾಯ್ತು ಅಂತ. ಸೊ ಎಷ್ಟಾಯ್ತು ಅನ್ನೋದನ್ನೆಲ್ಲ ನಾನು ಒಂದ್ ಕಡೆ ಇವತ್ತು ಮಾರ್ನಿಂಗ್ ಇಂದ ಎಲ್ಲ ಬರ್ದೆ ನೋಡಿ. ಈ ಕಡೆ ಈ ಕಡೆ ಎಲ್ಲ ಅಪ್ರಾಕ್ಸಿಮೇಟ್ಲಿ ಎಷ್ಟಾಗಿರ್ಬೋದು, ಮತ್ತೆ ಯಾವ್ಯಾವ ಟೆಸ್ಟ್ಗೆ ಎಷ್ಟು ಮಾಡಿದೀನಿ, ಟೋಟಲ್ ಎಷ್ಟು ಕಾಸ್ಟ್ ಆಗಿದೆ, ನಾನು ಇನ್ ಹ್ಯಾಂಡ್ ಎಷ್ಟು ಪೇ ಮಾಡಿದೀನಿ, ಇನ್ನು ನಂದು ಬ್ಯಾಲೆನ್ಸ್ ಎಷ್ಟಿದೆ, ಮತ್ತೆ ನೆಕ್ಸ್ಟ್ ಅಪ್ಕಮಿಂಗ್ ಟೆಸ್ಟ್ ಗಳಿಗೆ ಎಷ್ಟು ಖರ್ಚಾಗುತ್ತೆ ಎಲ್ಲ ಕೂಡ ಒಂದು ಎಸ್ಟಿಮೇಷನ್ ಮಾಡ್ತಿದ್ದೆ. ಆ ಈ ತರ ಒಂದು ಪ್ಲಾನ್ ಇದ್ರೆ ಸ್ವಲ್ಪ ನಾವು ಪ್ರಿಪೇರ್ ಆಗ್ಬೋದು. ನೆಕ್ಸ್ಟ್ ಏನೇ ಟೆಸ್ಟ್ ಗಳಿದ್ರು ನಾವು ಸ್ವಲ್ಪ ಅಮೌಂಟ್ಸ್ ಎಲ್ಲ ಅಡ್ಜಸ್ಟ್ ಮಾಡ್ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಫ್ರೀ ಆಗಿದ್ದೆ, ಎಲ್ಲಾನು ಕೂಡ ಬರ್ದಿಟ್ಟಿದ್ದೀನಿ. ಆ ಮೊದಲನೇದಾಗಿ ಸ್ಟಾರ್ಟ್ ಆಗಿದ್ದು ನನಗೆ ಡರ್ಮಟಾಲಜಿಸ್ಟ್ ಇಂದ. ಅಂದ್ರೆ ನಾನು ಮಣಿಪಾಲ್ಗೆ ಹೋಗೋದಕ್ ಮುಂಚೆ ಆ, ಒಂದಷ್ಟು ಡರ್ಮಟಾಲಜಿಸ್ಟ್ ಎಲ್ಲಾನು ಕೂಡ ಮೀಟ್ ಆಗಿದೆ. ಹೇಳಿದ್ನಲ್ಲ ನಾನು ಇಚ್ಚಿ ಸ್ಕಿನ್ ಇತ್ತು, ಅದಕ್ಕೋಸ್ಕರ ನಾನು ಡರ್ಮಟಾಲಜಿಸ್ಟ್ ನ ಮೀಟ್ ಆಗಿದ್ದೆ ಅಂತ. ಅವ್ರನ್ನ ಕನ್ಸಲ್ಟೇಷನ್ ಮತ್ತೆ ಅವ್ರು ಕೊಟ್ಟಂತ ಒಂದಷ್ಟು ಮಾಯಿಶ್ಚರೈಸರ್ಸ್, ಮತ್ತೆ ಒಂದು ತ್ರೀ ಟೈಮ್ಸ್ ನಾನು ಡರ್ಮಟಾಲಜಿಸ್ಟ್ ನ ಮೀಟ್ ಆಗಿದ್ದೆ. ಆ, ಪ್ರತಿ ಟೈಮ್ ಹೋದಾಗ ಸೆವೆನ್ ಟು ಏಟ್ ಕೆ ಅವ್ರದ್ದು ಕಾಸ್ಟ್ ಆಗ್ತಿತ್ತು. ಅಂದ್ರೆ consultation around thousand thousand two hundred ಇರ್ತಿತ್ತು. ಬಟ್ ಮಾಯಿಶ್ಚರೈಸರ್ಸು, ವಿಟಮಿನ್ ಟ್ಯಾಬ್ಲೆಟ್ಸು ಆ ತರ ಎಲ್ಲ ಒಂದು ಸಿಕ್ಸ್ ಟು ಸೆವೆನ್ ಕೆ ವರೆಗೂ ನನಗೆ ಮೆಡಿಸಿನ್ ಮತ್ತೆ ಅದನ್ನೆಲ್ಲ ಕೊಡ್ತಿದ್ರು. ಸೊ ಹಾಗಾಗಿ ಅಲ್ಲಿ ಅವ್ರಿಗೆಲ್ಲ ಒಂದು ಟ್ವೆಂಟಿ ಕೆ ವರೆಗೂ ಖರ್ಚು ಮಾಡಿದ್ದೆ. ಇದು ಯಾವುದೇ ರಿಯಂಬರ್ಸ್ಮೆಂಟ್ ಅಂಡರ್ ಅಲ್ಲಂತೂ ಬರಲ್ಲ, ಇದೆಲ್ಲ ಬೈ ಹ್ಯಾಂಡ್ ಇಂದಾನೆ ನಾನು ಪೇ ಮಾಡ್ಬೇಕಿತ್ತು. ಮತ್ತೆ ಅದಾದ್ಮೇಲೆ ನನ್ಗೆ ಕಫ್ ಸ್ಟಾರ್ಟ್ ಆದ್ಮೇಲೆ ಇಲ್ಲಿ ನಿಯರ್ ಬೈ ಲೋಕಲ್ ಡಾಕ್ಟರ್ಸ್ಗೆಲ್ಲ ತೋರಿಸಿದ್ದೆ ನಾನು. ಅವರು ಕನ್ಸಲ್ಟೇಷನ್ ಮತ್ತೆ ಅವ್ರದ್ದು ಒಂದಷ್ಟು ಸಿರಪ್ಗಳು, ಟ್ಯಾಬ್ಲೆಟ್ಸ್ಗಳು ಇದೆಲ್ಲದಕ್ಕೂ ಕೂಡ ಅಪ್ರಾಕ್ಸಿಮೇಟ್ಲಿ ಒಂದು ಫೈವ್ ಕೆ ವರೆಗೂ ಖರ್ಚು ಮಾಡಿದ್ದೆ. ಬಿಫೋರ್ ಮಣಿಪಾಲ್ ಹೋಗೋ ಅಷ್ಟರಲ್ಲಿ ನಾನು ಒಂದು ಟ್ವೆಂಟಿ ಫೈವ್ ಕೆ, ಇದು ಯಾವುದೇ ರಿಯಂಬರ್ಸ್ಮೆಂಟ್ ಯಾವ್ದ್ರ ಅಂಡರಲ್ಲೂ ಬರಲ್ಲ, ಜಸ್ಟ್ ಇದು ನಾನು ಓನ್ ಆಗಿ ಖರ್ಚು ಮಾಡಿದಂತ ಒಂದಷ್ಟು ಅಮೌಂಟ್, ಜಸ್ಟ್ ಏನೋ ಒಂದು ಡಯಾಗ್ನೋಸ್ ಆಗತ್ತೆ, ಬೇಗ ಕ್ಲಿಯರ್ ಆಗುತ್ತೆ ಅಂತ.
ಅದಾಗ್ಲಿಲ್ಲ. ಅದಾದ್ಮೇಲೆ ಮಣಿಪಾಲ್ಗೆ ಎಂಟರ್ ಆದೆ. ಮಣಿಪಾಲ್ಗೆ ಎಂಟರ್ ಆದ್ಮೇಲಂತೂ ಸ್ಟಾರ್ಟಿಂಗ್ ನಾನು ಹೇಳ್ದಂಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ಮೇಲೆ ಅವರು ಒಂದಷ್ಟು ಬ್ರೀತಿಂಗ್ ಟೆಸ್ಟು, ಎಕ್ಸ್ರೇಸು ಮತ್ತೆ ಸೈನಸ್ ವಾಟರ್ ವ್ಯೂ, ಏನಾದ್ರು ಸೈನಸ್ ಆಗಿದ್ಯಾ, ಇದನ್ನೆಲ್ಲ ಟೆಸ್ಟ್ ಮಾಡಿಸೋದಕ್ಕೆ ಬರ್ಕೊಟ್ಟಿದ್ರು. So breathing test first time ನಾನು ಅದನ್ನೆಲ್ಲ ಲೈಫಲ್ಲಿ ಮಾಡಿಸಿದ್ದು. ಸೊ ಬ್ರೀತಿಂಗ್ ಟೆಸ್ಟ್ ಎಲ್ಲ ನನ್ಗೆ ಅವಾಗ ಅಪ್ರಾಕ್ಸಿಮೇಟ್ಲಿ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಅಷ್ಟು ಖರ್ಚಾಗಿತ್ತು. ಎಕ್ಸ್ರೇನು ಅಷ್ಟೇ ಸೆವೆನ್ ಫಿಫ್ಟಿ ರುಪೀಸು ಈ ತರ ಇತ್ತು. ಸೈನಸ್ ವಾಟರು ಇದೆಲ್ಲ ಫಸ್ಟ್ ಡೇ ನಾನು ಮಣಿಪಾಲ್ಗೆ ಎಂಟರ್ ಆದಾಗೇನೆ ನಂದು ಕಾಸ್ಟ್ ಬಂದು ಫೈವ್ ಟು ಸಿಕ್ಸ್ ಕೆ ವರೆಗೂ ಖರ್ಚಾಗಿತ್ತು, ಡಾಕ್ಟರ್ ಕನ್ಸಲ್ಟೇಷನ್ ಮತ್ತೆ ಈ ಟೆಸ್ಟ್ಗಳು ಇದೆಲ್ಲ ಸೇರಿ. ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ಡೇಗೆ C T scan, blood test ಎಲ್ಲಾನು ಕೂಡ ಬರ್ಕೊಟ್ಟಿದ್ರು. ಫಸ್ಟ್ ಡೇ ನಾನು ಬ್ಲಡ್ ಟೆಸ್ಟ್ ಮಾಡಿಸಿದಾಗೇನೆ ಅಪ್ರಾಕ್ಸಿಮೇಟ್ಲಿ ನನಗೆ ಸೆವೆನ್ ಟು ಏಟ್ ಕೆ ಆಗಿತ್ತು. ಯಾಕಂದ್ರೆ ತುಂಬಾ ಕಂಪ್ಲೀಟ್ ಬ್ಲಡ್ ಟೆಸ್ಟ್ ಗಳನ್ನ ಬರ್ದಿದ್ರು. ಸಿ ಬಿ ಸಿ, ನನ್ನ ಹಿಮೋಗ್ಲೋಬಿನ್, ಡಬ್ಲ್ಯೂ ಬಿ ಸಿ ಚೆಕ್ಸ್ ಗಳೆಲ್ಲ ಅದ್ರಲ್ಲಿ ಮಾಡಿದ್ರು. ಅದಾದ್ಮೇಲೆ ನನ್ನ ಲಿವರ್ ಫಂಕ್ಷನ್ ಟೆಸ್ಟ್ ಎಷ್ಟಿದೆ ಅದನ್ನು ಕೂಡ ಮಾಡಿದ್ರು. ಸಿ ಬಿ ಸಿಗೆ ಅಪ್ರಾಕ್ಸಿಮೇಟ್ಲಿ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಾವ್ ಯಾವುದೇ ಜನರಲ್ ಯಾವುದೇ ಒಂದು ಲ್ಯಾಬ್ಗೆ ಹೋದ್ರು ಅಷ್ಟೇ ಸಿಕ್ಸ್ ಹಂಡ್ರೆಡ್ ರುಪೀಸ್. ಕಾಮನ್ ಆಗಿ ಮಾಡಿಸುವಂತ ಒಂದು ಬ್ಲಡ್ ಟೆಸ್ಟ್, ನಮ್ಮ ಬಾಡಿನಲ್ಲಿ haemoglobin, C B W B C ಎಷ್ಟಿದೆ, ನ್ಯೂಟ್ರೋಫಿಲ್ಸ್ ಎಷ್ಟಿದೆ, ಇದನ್ನೆಲ್ಲ ಅದು ಕಾಮನ್ ಆಗಿ ಮೆಷರ್ ಮಾಡುವಂಥದ್ದು. ಮತ್ತೆ ಲಿವರ್ ಫಂಕ್ಷನ್ ಟೆಸ್ಟ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗಿತ್ತು. ಇದು ನಮ್ ಲಿವರ್ ಪ್ರೊಫೈಲ್ ನೋಡುತ್ತೆ, ನಮ್ ಲಿವರ್ ಅಲ್ಲಿ ಎಂಜೈಮ್ಸ್ ಎಲ್ಲ ನಾರ್ಮಲ್ ಇದೆಯಾ, ಲಿವರ್ ಫಂಕ್ಷನಿಂಗ್ ಕರೆಕ್ಟ್ ಆಗಿದ್ಯಾ ಅಂತ. ಸೊ ಅದು ಮತ್ತೆ ಎಲ್ ಡಿ ಎಚ್ ಅಂದ್ರೆ ನಮ್ ಬಾಡಿನಲ್ಲಿ ಯಾವ್ದಾದ್ರು ಕ್ಯಾನ್ಸರ್ಸ್ ಆಕ್ಟಿವಿಟಿ ಏನಾದ್ರು ಇನ್ಫೆಕ್ಷನ್ ಹೋಗ್ತಿದ್ಯಾ, ಇದನ್ನೆಲ್ಲ ಅದು ಮೆಷರ್ ಮಾಡುತ್ತೆ. ಅದ್ರ ಜೊತೆಗೆ ಎಲೆಕ್ಟ್ರೋಲೈಟ್ಸ್, ನಮ್ ಬಾಡಿನಲ್ಲಿ ಮೆಗ್ನೀಷಿಯಮು, ಕ್ಯಾಲ್ಸಿಯಮು, ಜಿಂಕು ಇದೆಲ್ಲ ಕರೆಕ್ಟ್ ಪ್ರಮಾಣದಲ್ಲಿ ಇದೆಯಾ, ಇದನ್ನೆಲ್ಲ ಟೆಸ್ಟ್ ಮಾಡ್ತಾರೆ. ಆ, ಇದು ಅಪ್ರಾಕ್ಸಿಮೇಟ್ಲಿ ನನಗೆ ಏಟ್ ಹಂಡ್ರೆಡ್ ಆಗಿತ್ತು. ಇನ್ನು ಎಲ್ರಿಗೂ ಗೊತ್ತಿರೋ ತರ ಥೈರಾಯ್ಡ್, ಅದನ್ನು ಕೂಡ ನನಗೆ ಸ್ಟಾರ್ಟಿಂಗ್ ಅಲ್ಲಿ ಜಸ್ಟ್ ಟೆಸ್ಟ್ ಮಾಡಿದ್ರು. ಟಿ ಎಸ್ ಎಚ್ ಬಂದು ನಂಗೆ ಅಪ್ರಾಕ್ಸಿಮೇಟ್ಲಿ ಸೆವೆನ್ ಹಂಡ್ರೆಡ್ ರುಪೀಸ್ ಆಗಿತ್ತು. ಇನ್ನು ಅದೇ ರೀತಿ ವಿಟಮಿನ್ ಡಿ ತುಂಬಾ ಕಾಸ್ಟ್ಲಿ ಅನ್ಸುತ್ತಂದ್ರೆ ನನಗೆ vitamin D two thousand five hundred rupees ಅದು ವಿಟಮಿನ್ ಡಿ ಅದು ಟೆಸ್ಟ್ ಮಾಡೋದಕ್ಕೆ. ಇದೇ ರೀತಿ ಒಂದಷ್ಟು ಬ್ಲಡ್ ಟೆಸ್ಟ್ಗಳನ್ನೆಲ್ಲ ಮಾಡಿಸಿದ್ದೆ. ಆ ಅದಾದ್ಮೇಲೆ C T scan C T scan ಅದರಲ್ಲಿ ಟೂ ಟೈಪ್ಸ್ ಇರುತ್ತೆ, ಒಂದು ಪ್ಲೈನ್ ಮತ್ತೆ ಒಂದು ಕಾಂಟ್ರಾಸ್ಟ್. ನಮ್ಮ ಬಾಡಿನಲ್ಲಿ ಒಂದು ಕಾಂಟ್ರಾಸ್ಟ್ ಅನ್ನ ಒಂದು ಇಂಜೆಕ್ಷನ್ ಪಾಸ್ ಮಾಡಿ ಅದು ನಮ್ಮ ಬಾಡಿನಲ್ಲಿ ಎಲ್ಲಾದ್ರೂ ಟ್ಯೂಮರ್ ಆಕ್ಟಿವಿಟಿ ಇದ್ರೆ ತುಂಬಾ ಲೈಟ್ ಅಪ್ ಮಾಡುತ್ತೆ, ಶೋ ಮಾಡುತ್ತೆ. ಸೊ ಅದಕ್ಕೆ ಹಾಸ್ಪಿಟಲ್ ಅಲ್ಲಿ ಬಂದು ನನ್ಗೆ ಫಿಫ್ಟೀನ್ ಕೆ ಆಗುತ್ತೆ ಅಂತ ಹೇಳಿದ್ರು. ಅದಾದ್ಮೇಲೆ ನಾವು ಸ್ವಲ್ಪ ಆ, ಇಷ್ಟೊಂದು ನಮ್ ಕೈಲಿ ಆಗಲ್ಲ, ಸ್ವಲ್ಪ ಕಡಿಮೆ ಮಾಡಿ ಅಂತ ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಆ ಒಂದ್ ಸ್ವಲ್ಪ ಆಫರ್ಸ್ ಎಲ್ಲ ಅಪ್ಲೈ ಮಾಡಿ ಲೆವೆನ್ ಕೆಗೆ ಮಾಡ್ಕೊಟ್ರು. ಸೊ ನಾನು ಸ್ಟಾರ್ಟಿಂಗ್ ಜಸ್ಟ್ ಇಷ್ಟು ಟೆಸ್ಟ್ಗಳು ಮಾಡ್ಸೋದಕ್ಕೇನೆ ನನಗೆ ಅಪ್ರಾಕ್ಸಿಮೇಟ್ಲಿ ಒಂದು Twenty five to twenty seven K ವರೆಗೂ ಆಗಿತ್ತು ನನಗೆ ಅಮೌಂಟು. ಸೊ ಅದಾದ್ಮೇಲೆ ನನಗೆ ನೆಕ್ಸ್ಟ್ ಮಾಡಿಸಿದೆ ಬಯೋಪ್ಸಿ. ಸೊ ಬಯೋಪ್ಸಿ ಹೇಳಿದ್ರು ನನಗೆ ಫಸ್ಟ್ ಸ್ಟಾರ್ಟಿಂಗ್ ಎಷ್ಟು ಕಾಸ್ಟ್ ಆಗುತ್ತೆ ಅಂತ, ಒಂದು ಟ್ವೆಂಟಿ ಫೈವ್ ಅಬೌವ್ ಆಗುತ್ತೆ, ತರ್ಟಿ ಒಳಗಡೆ ಆಫ್ಟರ್ ಡಿಸ್ಕೌಂಟ್ಸ್ ಎಲ್ಲ ಆಗುತ್ತೆ ಅಂತ ಹೇಳಿದ್ರು. ಸೊ ಅವತ್ತು ನಾನು ಏನಷ್ಟು ಕಾನ್ಶಿಯಸ್ಸು ಇರಲಿಲ್ಲ, ಮತ್ತೆ ನಾವೇನಷ್ಟು ಡಿಸ್ಕೌಂಟ್ಸ್ ಅಲ್ಲಿ ಕೇಳೋದಕ್ಕೆ ಹೋಗ್ಲಿಲ್ಲ. ಹಾಸ್ಪಿಟಲ್ ಅಲ್ಲಿ ಏನು ಡಿಸ್ಕೌಂಟ್ಸ್ ಅಪ್ಲೈ ಮಾಡಿದ್ರು ಅಷ್ಟನ್ನ ಮಾತ್ರ ತಗೊಂಡು ನನಗೆ ಟ್ವೆಂಟಿ ನೈನ್ ಕೆ ಆಗಿತ್ತು ಬಯೋಪ್ಸಿಗೆ. ಸೊ ಇದಿಷ್ಟು ಜಸ್ಟ್ ಒಂದು ಕ್ಯಾನ್ಸರ್ ಕನ್ಫರ್ಮೇಶನ್ಗೆ ಆಯ್ತು. ಬಯೋಪ್ಸಿ ಆದ್ಮೇಲೆ ನನಗೆ ನೆಕ್ಸ್ಟ್ ಡೇ ಬಯೋಪ್ಸಿ ಮಾಡಿದ ಪ್ಲೇಸ್ ಇಂದಾನೆ ನನಗೆ ತುಂಬಾ ಸಿವಿಯರ್ ಪೇನು, ವಾಮಿಟಿಂಗು ಇದೆಲ್ಲ ಆಗಿತ್ತು. ಆ, ಅವಾಗ ಮತ್ತೆ ಹಾಸ್ಪಿಟಲೈಸೇಷನ್ ಆಗಿದೆ, ಎಮರ್ಜೆನ್ಸಿಲಿ ಅಡ್ಮಿಟ್ ಆಗಿದ್ದೆ. ಆ, ಒಂದು ತ್ರೀ ಡೇಸ್ ಹಾಸ್ಪಿಟಲೈಸೇಷನ್ ಆಗಿದೆ. ಆ ಗ್ಯಾಪಲ್ಲೇ ನನಗೆ ಪೆಟ್ ಸ್ಕ್ಯಾನು ಕೂಡ ಮಾಡಿಸಿದ್ರು, ಲಿಂಪೋಮಾ ಅಂತ ಎಲ್ಲ ಕನ್ಫರ್ಮ್ ಆದ್ಮೇಲೆ. ಸೊ ನಾನು ತ್ರೀ ಡೇಸ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಕ್ಕೆ ನನ್ಗೆ ಆಗಿದ್ದ ಕಾಸ್ಟ್ ಬಂದು one lakh thirty five thousand just within ಎಲ್ಲ ಇದು ವೀಕ್ಸ್ ಅಲ್ಲಿ ಅಷ್ಟೇ ಆಗಿದ್ದು ನನಗೆ. ಆ, ಈ ಬಯೋಪ್ಸಿ ಇರ್ಬೋದು, ಸಿ ಟಿ ಸ್ಕ್ಯಾನು ಮತ್ತೆ ಡಾಕ್ಟರ್ ಮಣಿಪಾಲ್ ಕನ್ಸಲ್ಟೇಷನ್ ಇದೆಲ್ಲ ವಿತ್ ಇನ್ ವೀಕಲ್ಲಿ ಯಾವುದೇ ಅಸಂಪ್ಷನ್ಸ್ ಕೂಡ ಇರ್ಲಿಲ್ಲ. ಬಿಲ್ ಮಾತ್ರ ನನಗೆ ಲ್ಯಾಕ್ಸ್ ಅಲ್ಲೇ ಹೋಗ್ತಾ ಇತ್ತು. One lakh thirty five thousand ಆಯ್ತು ಹಾಸ್ಪಿಟಲ್ ನಲ್ಲಿ ಅವತ್ತು ಬಿಲ್ಲು. ಹಾ ಅದಾದ್ಮೇಲೆ ಬಿಲ್ಸ್ ಎಲ್ಲ ಅದೆಲ್ಲ ಕ್ಲಿಯರ್ ಆಯ್ತು. ಅದಾದ್ಮೇಲೆ ಕೀಮೋ ಪ್ಲಾನ್ಸ್ ಮಾಡಿದ್ದು, ಡಾಕ್ಟರ್ ಜೊತೆ ಡಿಸ್ಕಷನ್ ಆಯ್ತು. ಸೊ ನೆಕ್ಸ್ಟ್ ಇಲ್ಲಿಂದ ಆಚೆಗೆ ಟ್ರೀಟ್ಮೆಂಟ್ಗೆ ಎಷ್ಟು ಕಾಸ್ಟ್ ಆಗುತ್ತೆ ಅದೆಲ್ಲ ಡಿಸ್ಕಷನ್ ಮಾಡಿದ್ವಿ. Approximately overall at the end of the day, year end ಆಗೋಷ್ಟರಲ್ಲಿ ನಿಮ್ಮ ಬಿಲ್ಸ್ ಎಲ್ಲ ಒಂದು ಟ್ವೆಂಟಿ ಲ್ಯಾಕ್ಸ್ ಆಗ್ಬೋದು ಅಂತ ಎಸ್ಟಿಮೇಷನ್ ಕೊಟ್ಟಿದ್ರು. ಸೊ ಅದ್ರ ಪ್ರಕಾರನೇ ನಾನು ಒಂದಷ್ಟು ಪ್ಲಾನ್ಸ್ ಮಾಡ್ಕೊಂಡೆ, ಮತ್ತೆ ಟ್ರೀಟ್ಮೆಂಟ್ನು ಕೂಡ ಅದೇ ರೀತಿ ಚೂಸ್ ಮಾಡ್ಬೇಕಿತ್ತು ನಾನು. ಸೊ ಯಾವುದೇ ಟ್ರೀಟ್ಮೆಂಟ್ ಆದ್ರೂ ಅಷ್ಟೇ, ನಾವು ಬದುಕ್ಬೇಕಂದ್ರೆ ಅಫರ್ ಮಾಡ್ಬೇಕಲ್ವಾ. ಸೊ ಓಕೆ ಅಂತ ಹೇಳಿ ಅಫರ್ ಮಾಡಿದೆ. ಬಟ್ ನನ್ಗೆ ಇನ್ಶೂರೆನ್ಸ್ ಮೇಲೆ ಅಷ್ಟು ಗ್ಯಾರಂಟಿ ಇರ್ಲಿಲ್ಲ, ಟಾರ್ಗೆಟೆಡ್ ಥೆರಪಿ ನನ್ಗೆ ಆಫರ್ ಮಾಡ್ತಾರಾ ಇಲ್ವಾ ಅಂತ. ನನ್ನ ಲಕ್ ಏನಂದ್ರೆ, ಆ, ನನ್ಗೆ ಟ್ರೀಟ್ಮೆಂಟ್ ತಗೊಂಡಿದ್ ನಾನು ಮಾರ್ಚ್ ಅಲ್ಲಿ ನನ್ಗೆ ಕಾಣಿಸ್ಕೊಂಡಿದ್ ಫಸ್ಟು. ಏಪ್ರಿಲ್ ಅಲ್ಲಿ ನನ್ಗೆ ಕೀಮೋ ಸ್ಟಾರ್ಟ್ ಆಯ್ತು. Before one or two days start ಮಾಡ್ಕೊಂಡೆ. ಅಂದ್ರೆ ಹಳೆ ಪಾಲಿಸಿನಲ್ಲಿ ಒಂದಷ್ಟು ಕ್ಲೈಮ್ಸ್ ಮಾಡ್ಕೊಳ್ಳೋಣ, ಇನ್ನು ರಿಮೈನಿಂಗ್ ಏನ್ ಅಮೌಂಟ್ ಇದೆ ಅಂದ್ಬಿಟ್ಟು ಫಸ್ಟ್ ಕೀಮೋಥೆರಪಿನ ನಾನು ಹಳೆ ಕ್ಲೈಮ್ಸ್ ಎಲ್ಲ ಮಾಡ್ಕೊಂಡೆ. ಅಂದ್ರೆ ಹಳೆ ಓಲ್ಡ್ ಪಾಲ್ ಇನ್ಶೂರೆನ್ಸ್ ಪಾಲಿಸಿನಲ್ಲಿ. ಏಪ್ರಿಲ್ ಇಂದ ಮತ್ತೆ ಹೊಸದಾಗಿ ರಿನ್ಯೂವಲ್ ಆಯ್ತು. ಸೊ ಹಳೆ ಪಾಲಿಸಿನಲ್ಲಿ ಟಾರ್ಗೆಟೆಡ್ ಥೆರಪಿ ಎಲ್ಲ ಇನ್ಕ್ಲೂಡ್ ಮಾಡಿರ್ಲಿಲ್ಲ. ಏಪ್ರಿಲ್ ನಲ್ಲಿ ಏನು ಹೊಸ ಪಾಲಿಸಿ ಬಂತು ಅದರಲ್ಲಿ ಇನ್ಕ್ಲೂಡ್ ಮಾಡಿದ್ರು. ಅಂದ್ರೆ ನಾನು ಇನ್ಫಾರ್ಮ್ ಮಾಡಿದೆ ಈ ರೀತಿ ಆ, ಒಂದಷ್ಟು ಅಡ್ವಾನ್ಸ್ ಲೆವೆಲ್ ಟ್ರೀಟ್ಮೆಂಟ್ಸ್ ಎಲ್ಲ ಅದ್ರಲ್ಲಿ ಆಡ್ ಆಗಿಲ್ಲ, ಸ್ವಲ್ಪ ಆಡ್ ಮಾಡಿಸಿ ಅಂತ. ಸೊ ಹೊಸ ಪಾಲಿಸಿ ಬಂದಾಗ ಅದನ್ನ ಆಡ್ ಮಾಡಿಸಿದ್ರು. ಇದಂತೂ ನನಗೆ ತುಂಬಾ ಹೆಲ್ಪ್ ಆಯ್ತು, ಇಲ್ಲ ಅಂದಿದ್ರೆ ತುಂಬಾ ಕಷ್ಟ ಆಗ್ತಿತ್ತು. ಸೊ ಅದು ಹಾಸ್ಪಿಟಲೈಸೇಷನ್ಗೆಲ್ಲ ಅಷ್ಟು ಕಾಸ್ಟ್ ಆಯ್ತು. ಅದಾದ್ಮೇಲೆ chemo treatment, first day chemo chemo ಏನ್ ಮೆಡಿಸಿನ್ ಎಲ್ಲ ಪಾಸ್ ಮಾಡೋದಕ್ಕೆ ಪಿಕ್ ಲೈನರ್ ಹಾಕ್ತಾರೆ, ಅದಕ್ಕೆ ನನಗೆ ತರ್ಟಿ ಫೈವ್ ಕೆ ಕಾಸ್ಟ್ ಆಗಿತ್ತು. It was too expensive. ಮತ್ತೆ ಅಷ್ಟೇ ಭಯನೂ ಕೂಡ ಆಯ್ತು ಅದನ್ನ ಹಾಕ್ಸ್ಕೊಬೇಕಾದ್ರೆ. ತರ್ಟಿ ಫೈವ್ ಕೆ ಆಗಿತ್ತು. ಮತ್ತೆ ಬೋನ್ ಮ್ಯಾರೋ ಬಯೋಪ್ಸಿ ಮಾಡಿದ್ರು. ಫಸ್ಟ್ ಮಾಡಿದ್ದು ದೊಡ್ಡ ಟ್ಯೂಮರ್ ಎಲ್ಲಿ ಲೊಕೇಟ್ ಆಗಿತ್ತು ಅಲ್ಲಿ ಬಯೋಪ್ಸಿ ಮಾಡಿದ್ರು. ಈ ಬೋನ್ ಮ್ಯಾರೋ ಬಯೋಪ್ಸಿ ಬಂದು ನಮ್ಮ ಬ್ಯಾಕ್ ಬೋನ್ ಅಲ್ಲಿ ಸ್ವಲ್ಪ ಬ್ಲಡ್ ಸ್ಯಾಂಪಲ್ಸ್ ನೆಲ್ಲ ತಗೊಂಡು ಟೆಸ್ಟ್ ಮಾಡ್ತೇನೆ ಏನಾದ್ರು ಅಫೆಕ್ಟ್ ಆಗಿದ್ಯಾ ಅಂತ. ಅದಕ್ಕೆ ನನಗೆ ತರ್ಟಿ ಕೆ ಕಾಸ್ಟ್ ಆಗಿತ್ತು. ಅದ್ರ ಜೊತೆಗೆ ಫಸ್ಟ್ ಡೇ ಟಾರ್ಗೆಟೆಡ್ ಥೆರಪಿ ನಾನು ಮೊದಲೇ ಹೇಳಿದ್ದೆ. ಅದರಲ್ಲಿ ನನಗೆ ಯೂಸ್ ಮಾಡಿದಂತ ಡ್ರಗ್ ಬಂದು ಬ್ರೆಂಟುಕ್ಸಿಮಾಬ್ ಅಂತ. ಅದ್ರ ಕಾಸ್ಟ್ ಬಂದು ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್. ಅದು buy one get one free. ಅಂದ್ರೆ ನಾನು ಫಸ್ಟ್ ಕೀಮೋಗೆ ಅದನ್ನ ಡ್ರಗ್ ನ ಪರ್ಚೇಸ್ ಮಾಡಿದ್ರೆ ಸೆಕೆಂಡ್ ಕೀಮೋಗೆ ಫ್ರೀ, ಥರ್ಡ್ ಕೀಮೋಗೆ ಪರ್ಚೇಸ್ ಮಾಡಬೇಕು, ಫೋರ್ತ್ಗೆ ಫ್ರೀ, ಆ ರೀತಿ. ಸೊ ಫಸ್ಟ್ ಡೇ ನಾನು ಪರ್ಚೇಸ್ ಕೂಡ ಮಾಡ್ಬೇಕಿತ್ತು. ಸೊ ಅದು ಕಾಸ್ಟ್ ಬಂದು two lakh twenty thousand. So overall ಎಲ್ಲ ನನ್ಗೆ ಅವತ್ತು ಹಾಸ್ಪಿಟಲ್ ಕಾಸ್ಟ್ ಬಂದು ತ್ರೀ ಲ್ಯಾಕ್ ತರ್ಟಿ ತೌಸಂಡ್ ಆಗಿತ್ತು. ಆಫ್ಟರ್ ಸ್ವಲ್ಪ ಹಾಸ್ಪಿಟಲ್ ನಲ್ಲೂ ಒಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ರು. ಅದೆಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ತರ್ಟಿ ಕೆ ಹೋಗಿ ತ್ರೀ ಲ್ಯಾಕ್ಸ್ ಆಯ್ತು ಬಿಲ್ಲು. ಆ ಅವಾಗ ಇನ್ಶೂರೆನ್ಸ್ನವರು one and half lakh one and half lakh ಅವ್ರು ಪೇ ಮಾಡಿದ್ರು, ಒನ್ ಅಂಡ್ ಹಾಫ್ ಲ್ಯಾಕ್ ನಾವು ಇನ್ ಇಂದ ಪೇ ಮಾಡ್ಬೇಕಿತ್ತು. ಇದು ಯಾವುದೇ ರಿಯಂಬರ್ಸ್ಮೆಂಟ್ ಆಗಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ರು ನನ್ಗೆ. ಸೊ ಅಲ್ಲೇ ನನ್ಗೆ ಫುಲ್ ಟಯರ್ಡ್ ಆಗೋದೆ. ಸೊ ಆ ರೀತಿ ಆಯ್ತು ಫಸ್ಟ್ ಕೀಮೋ. ನೆಕ್ಸ್ಟ್ ಸೆಕೆಂಡ್ ಕೀಮೋಗೆಲ್ಲ ಬರೀ ಜಸ್ಟ್ ನಾನು ಕೀಮೋಥೆರಪಿಗೆ ಮಾತ್ರ ಪೇ ಮಾಡ್ಬೇಕಿತ್ತು. ಟಾರ್ಗೆಟೆಡ್ ಥೆರಪಿ ಅದು ಫ್ರೀ ಮೆಡಿಸಿನ್ ಬರ್ತಿತ್ತು ಅದು. ಆ ನಾವೊಂದು ಒಂದು ಒಬ್ರು ಕಾಂಟ್ಯಾಕ್ಟ್ ಕೊಟ್ಟಿದ್ರು ಫ್ರೀ ಮೆಡಿಸಿನ್ಗೆ, ಅವ್ರಿಗೆ ನನ್ನ ಬಿಲ್ಸು ಎಲ್ಲ ಕೊಟ್ಟಿದ್ದೆ. ಅವರು ಒಂದು ಮಲ್ಲೇಶ್ವರಮಲ್ಲಿ ಒಂದು ಮೆಡಿಕಲ್ ಶಾಪ್ ಇಂದ ನನಗೆ ಡೆಲಿವರಿ ಆಗ್ತಿತ್ತು ಅದು ಮೆಡಿಸಿನ್ ಬಂದು. ನನ್ನ ಟ್ರೀಟ್ಮೆಂಟ್ ಡೇ ನಾನು ಅವ್ರು ಕಾಲ್ ಮಾಡಿ ಹೇಳ್ತಿದ್ದೆ, ಇವತ್ತು ಟ್ರೀಟ್ಮೆಂಟ್ ಇದೆ ನನಗೆ ಮೆಡಿಸಿನ್ ಬೇಕಂತ. ಅಲ್ಲಿಂದ ಅವರು ಅದನ್ನ ಡೆಲಿವರಿ ಮಾಡ್ತಿದ್ರು. ಸೊ ಅದು ಜಸ್ಟ್ ಒಂದು ಫಿಫ್ಟಿ ಎಂ ಜಿ ಒಂದು ಟೈನಿ ಬಾಕ್ಸ್ ಅದು. ಅದಕ್ಕೆ ನಾವು two lakh twenty thousand pay ಮಾಡ್ಬೇಕಿತ್ತು. ಸೊ ಆ ರೀತಿ ಎರಡನೇ ಸೆಕೆಂಡ್ ಕೀಮೋಗೆಲ್ಲ ಒಂದು ಟ್ವೆಂಟಿ ಕೆ ಈ ರೀತಿ ಆಗ್ತಿತ್ತು. ಆಲ್ಟರ್ನೇಟಿವ್ ಒಂದು ಕೀಮೋಥೆರಪಿಗೆ two lakh twenty thousand twenty five thousand ಆದ್ರೆ ಇನ್ನೊಂದಕ್ಕೆ ಟ್ವೆಂಟಿ ಟ್ವೆಂಟಿ ಟೂ ತೌಸಂಡ್ ಈ ರೀತಿ ವೇರಿಯೇಷನ್ ಆಗ್ತಿತ್ತು. ಅದರಲ್ಲಿ ಒಂದಷ್ಟು ಇನ್ಶೂರೆನ್ಸ್ನವರು ಪೇ ಮಾಡ್ತಿದ್ರು, ಅಪ್ರಾಕ್ಸಿಮೇಟ್ಲಿ ಆಲ್ಮೋಸ್ಟ್ ಪೇ ಮಾಡ್ತಿದ್ರು ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ಅನ್ನು. ಇನ್ನು ಒನ್ ಆರ್ ಟೂ ತೌಸಂಡ್ ಏನ್ ಎಕ್ಸ್ಟ್ರಾ ಬರ್ತಿತ್ತು ಅದನ್ನ ನಾವು ಪೇ ಮಾಡ್ಬೇಕಿತ್ತು. But it was okay. ಆ ರೀತಿ ಎಲ್ಲ ಒಂದು ಆರ್ ಕೀಮೋಗೆ two lakh twenty two thousand ಆದ್ರೆ ಇನ್ನ ಆರ್ ಕೀಮೋಗೆ ಟ್ವೆಂಟಿ ತೌಸಂಡ್ ಆಗ್ತಿತ್ತು. ಆ ರೀತಿ ಆಯ್ತು. ಇನ್ನ ಅದ್ರ ಮಧ್ಯೆ ಎವ್ರಿ ಕೀಮೋ ತಗೊಳೋದಕ್ ಮುಂಚೆ ನಾವು ಬ್ಲಡ್ ಟೆಸ್ಟ್ಗಳನ್ನ ಕಂಪಲ್ಸರಿ ಮಾಡಿಸ್ಬೇಕು. ಸಿ ಬಿ ಸಿ ಇರ್ಬೋದು, liver function, kidney profile, ಎಲೆಕ್ಟ್ರೋಲೈಟ್ಸು ಎಲ್ಲ ನಾರ್ಮಲ್ ಇದೆಯಾ ನಮ್ಮ ಬಾಡಿನಲ್ಲಿ ಅಂತ ಚೆಕ್ ಮಾಡಿ, ಎಲ್ಲ ನಾರ್ಮಲ್ ಇದ್ರೇನೆ ನಮ್ಗೆ ಕೀಮೋ ಕೊಡೋದು. ಮತ್ತೆ ಏನಾದ್ರು ಸಪೋಸ್ ನಾರ್ಮಲ್ ಇಲ್ಲ ಅಂದ್ರೆ ಒಂದಷ್ಟು ಇನ್ನೂ ಇಂಜೆಕ್ಷನ್ಸ್ ಇನ್ನೂ ಸ್ವಲ್ಪ ಟೈಮ್ ಕೊಡ್ತಿದ್ರು, ಮತ್ತೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಅದು ನಾರ್ಮಲ್ ಆಗೋವರ್ಗುನು. ಸೊ ಆ ತರ ಒಂದು ಅಪ್ರಾಕ್ಸಿಮೇಟ್ಲಿ ಇದುವರೆಗೂ ಒಂದು ಆ ರೀತಿ ಬ್ಲಡ್ ಟೆಸ್ಟ್ಗಳು, ಕೀಮೋ ರಿಲೇಟೆಡ್ ಬ್ಲಡ್ ಟೆಸ್ಟ್ ಒಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ಟೈಮ್ ಮಾಡಿಸಿದೀನಿ. ಪ್ರತಿ ಸಲ ಆ ರೀತಿ ಟೆಸ್ಟ್ಗಳನ್ನ ಮಾಡಿಸೋದಕ್ಕೆ ನನಗೆ four thousand five hundred rupees ಬೀಳ್ತಿತ್ತು. ಸೊ ಅದ್ರ ಜೊತೆಗೆ ಇಮ್ಯುನಿಟಿ ಬೂಸ್ಟರ್ ಇಂಜೆಕ್ಷನ್ಸ್ ಅಂತ ಕೊಡ್ತಿದ್ರು. ಆ ಅಂದ್ರೆ ನಮ್ ಬ್ಲಡ್ ಕೌಂಟ್ಸ್ ಎಲ್ಲ ಬೇಗ ಇನ್ಕ್ರೀಸ್ ಆಗ್ಲಿ, ಬಾಡಿ ಬೇಗ ರಿಕವರಿ ಆಗ್ಲಿ ಅಂತ. ಆ ಆ ಇಂಜೆಕ್ಷನ್ ಕೂಡ ನನ್ಗೆ ಫೋರ್ ತೌಸಂಡ್ ಕಾಸ್ಟ್ ಬೀಳ್ತಿತ್ತು. ಮತ್ತೆ ಎವ್ರಿ ವೀಕು ಪಿಕ್ಲೈನರ್ ಇನ್ಸರ್ಷನ್ ಮಾಡಿದ್ರು, ಅದನ್ನೆಲ್ಲ ಡ್ರೆಸ್ಸಿಂಗ್ ಮಾಡಿಸ್ಬೇಕಿತ್ತು. ಅದಕ್ಕೂ ಕೂಡ ಏನೋ ಒಂದು ಟಗಡಮ್ ಅಂತ ಒಂದು ಪ್ಲಾಸ್ಟಿಕ್ ಲೇಯರ್ ಮಾಡ್ತಿದ್ರು. ಆ, ಅದಕ್ಕೂ ಅಷ್ಟೇ every time three hundred rupees fix. ಜೊತೆಗೆ ಒಂದಷ್ಟು ವಿಟಮಿನ್ ಟ್ಯಾಬ್ಲೆಟ್ಸ್ಗಳು ಕೊಡ್ತಿದ್ರು. ಟ್ಯಾಬ್ಲೆಟ್ಸ್ ನನ್ಗೇನು ಅಷ್ಟೊಂದು ಇರ್ಲಿಲ್ಲ. ಫಾಲಿಕ್ ಆಸಿಡ್ ಮತ್ತೆ ಪ್ಯಾರಾಸಿಟಮಾಲು, ಜೊತೆಗೆ ಒಂದಷ್ಟು ವಾಮಿಟಿಂಗ್ ಕಂಟ್ರೋಲ್ ಟ್ಯಾಬ್ಲೆಟ್ಸ್ ಕೊಡ್ತಿದ್ರು. ಸೊ ಅದೇನು ಅಷ್ಟು ಕಾಸ್ಟ್ ಇರ್ಲಿಲ್ಲ, ವಿತಿನ್ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಎಲ್ಲ ಇರ್ತಿತ್ತು. ಸೊ ಈ ತರ ಒಂದಷ್ಟು ಕಾಸ್ಟ್ಗಳೆಲ್ಲ ಆಗ್ತಿತ್ತು ಮಧ್ಯದಲ್ಲಿ. ಆ ಇನ್ ಬಿಟ್ವೀನ್ ಅಲ್ಲಿ ಆದಂತ ಒಂದು ಹೈಯೆಸ್ಟ್ ಕಾಸ್ಟ್ ಅಂದ್ರೆ ಪೆಟ್ ಸ್ಕ್ಯಾನ್. ಪೆಟ್ ಸ್ಕ್ಯಾನ್ಗೆ ಅದು ಆಕ್ಚುಯಲ್ ಕಾಸ್ಟ್ ಬಂದು ಹಾಸ್ಪಿಟಲ್ ನಲ್ಲಿ ತರ್ಟಿ ಟೂ ತೌಸಂಡ್. ಒಂದಷ್ಟು ಡಿಸ್ಕೌಂಟ್ಸ್ ಹಾಕ್ತಿದ್ರು. ನೇಬರ್ಹುಡ್ ಕಾರ್ಡ್ ಅಂತ ನಾನು ಮಾಡಿಸಿದ್ದೆ, ಅದರಲ್ಲಿ ಡಿಸ್ಕೌಂಟ್ ಆಗಿ ಟ್ವೆಂಟಿ ಏಟ್ ತೌಸಂಡ್ ಆಗ್ತಿತ್ತು. ನಾವ್ ಇನ್ನೊಂದ್ ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ರೆ ಒಂದು ಟ್ವೆಂಟಿ ಸಿಕ್ಸ್ ತೌಸಂಡ್ ಮಾಡ್ಕೊಟ್ಟಿದ್ರು ನಮ್ಗೆ. ಎವ್ರಿ ಟೈಮ್ ಇದುವರೆಗೂ ಟೂ ಟೈಮ್ಸ್ ನಾನು ಪೆಟ್ ಸ್ಕ್ಯಾನ್ ಮಾಡಿಸಿದೀನಿ, ಎರಡಕ್ಕೂ ಟ್ವೆಂಟಿ ಸಿಕ್ಸ್ ತೌಸಂಡ್ ಮಾಡ್ಕೊಟ್ರು. ಸೊ ಆ ರೀತಿ ಪೆಟ್ ಸ್ಕ್ಯಾನ್ಗೆ ನನಗೆ ಟ್ವೆಂಟಿ ಸಿಕ್ಸ್ ಕೆ ಆಯ್ತು. ಹಾ ಈ ತರ ಎಲ್ಲ ಒಂದಷ್ಟು ಟೆಸ್ಟ್ಗಳು. ಅದಾದ್ಮೇಲೆ ಆ, ಇದು ಜಸ್ಟ್ ಕೀಮೋಥೆರಪಿ ಕ್ಯಾನ್ಸರ್ ರಿಲೇಟೆಡ್. ಮತ್ತೆ ಇದ್ರಿಂದ ಆದಂತ ಒಂದಷ್ಟು ಸೈಡ್ ಎಫೆಕ್ಟ್ಸ್ಗೂ ಕೂಡ ನಾನು ಪರ್ಸನಲ್ ಆಗು ಕೂಡ ಪೇ ಮಾಡಿದ್ದೀನಿ. ಅದ್ರಲ್ಲಿ ಫಸ್ಟ್ ಬಂದು ಗೈನಕಾಲಜಿಸ್ಟ್ಗೆ ಪೀರಿಯಡ್ಸ್ ಇಂಬ್ಯಾಲೆನ್ಸು, ಕೆಲವೊಂದ್ಸಲ ಹೆವಿ ಫ್ಲೋ ಆಗ್ತಿತ್ತು. ಆ, ಈಗ ಲಾಸ್ಟ್ ಟೈಮ್ ಹೇಳಿದೆ ಪೀರಿಯಡ್ಸ್ ಎಲ್ಲ ಸ್ವಲ್ಪ ಇರ್ರೆಗ್ಯುಲರ್ ಆಗಿದೆ ಅಂತ. ಸೊ ಈ ತರ ಒಂದಷ್ಟು ಸ್ಕ್ಯಾನ್ಗಳನ್ನೆಲ್ಲ ಮಾಡಿಸ್ದೆ ನಾನು. ಅಲ್ಟ್ರಾಸೌಂಡ್ ಸ್ಕ್ಯಾನು, ಸೋನೋಗ್ರಫಿ, ಇದಕ್ಕೆಲ್ಲ ಅಪ್ರಾಕ್ಸಿಮೇಟ್ಲಿ ನಾನು ಫಿಫ್ಟೀನ್ ಕೆ ವರೆಗೂ ಇದುವರೆಗೂ ಪೇ ಖರ್ಚು ಮಾಡಿದ್ದೀನಿ. ಅದ್ರ ಜೊತೆಗೆ ಹಾರ್ಮೋನಲ್ ಟೆಸ್ಟ್ಗಳನ್ನ ಮಾಡಿಸ್ದೆ, A M H, F S H, ಮತ್ತೆ ಈಸ್ಟ್ರೋಜನ್ನು, ಇದು ಫಾಲಿಕ್ ಫಾಲಿಕ್ ಆಸಿಡ್ ಟೆಸ್ಟ್, ಇದನ್ನೆಲ್ಲ ಮಾಡಿಸ್ದೆ. ಎ ಎಂ ಎಚ್ ಇದ್ರು ತುಂಬಾ ಕಾಸ್ಟ್ ಆಗಿದ್ದು ಅಂದ್ರೆ A M H. A M H ನನಗೆ ಬಂದು cost five thousand six hundred ಆಯ್ತು. ಆ, ಇನ್ ಮಿಕ್ಕಿದ್ದು ಎಫ್ ಎಸ್ ಎಚ್, ಈಸ್ಟ್ರೋಜನ್ ಇದೆಲ್ಲ two thousand two thousand rupees per test. So ಈ gynaecologist related blood test almost ಒಂದು ಅದು ಟ್ವೆಲ್ ಟು ತರ್ಟೀನ್ ಕೆ ವರೆಗೂ ಆಗಿದೆ ಇದುವರೆಗೂ. ಇಷ್ಟೊಂದು ಖರ್ಚಸ್ ತುಂಬಾ ಎಕ್ಸ್ಪೆನ್ಸಸ್ ಆಯ್ತು ಇದುವರೆಗೂ ನನ್ಗೆ. ಆ.
ಎಷ್ಟು ಖರ್ಚಾಗಿದೆ ಹಾಸ್ಪಿಟಲ್ಗೆ ಅಂದ್ರೆ ನೈನ್ಟೀನ್ ಲ್ಯಾಕ್ಸ್, ಇನ್ನೂ ಸ್ವಲ್ಪ ಜಾಸ್ತಿನೇ ಆಗಿದೆ. ಒಂದು ರೌಂಡ್ ಫಿಗರ್ ಹಾಕೊಂಡ್ರೆ ನೈನ್ಟೀನ್ ಲ್ಯಾಕ್ಸ್ ಅಂತ ಆಗಿದೆ. ಅದ್ರಲ್ಲಿ ಇನ್ಶೂರೆನ್ಸ್ ಇಂದ ಅಪ್ರಾಕ್ಸಿಮೇಟ್ಲಿ ನನಗೆ ಒಂದು ಸೆವೆಂಟೀನ್ ಲ್ಯಾಕ್ಸ್ ವರೆಗೂ ಪೇ ಆಗಿದೆ. ಒಂದಷ್ಟು ಹಾಸ್ಪಿಟಲ್ಗೆ ಪೇ ಮಾಡಿದ್ದಾರೆ, ಒಂದಷ್ಟು ರಿಯಂಬರ್ಸ್ಮೆಂಟ್ಸ್ ಆಗಿದೆ. ಸೊ ಅಪ್ರಾಕ್ಸಿಮೇಟ್ಲಿ ಸೆವೆಂಟೀನ್ ಲ್ಯಾಕ್ಸ್ ಆಗಿದೆ. ಅದ್ರ ಜೊತೆಗೆ ನಾನು ಇನ್ ಹ್ಯಾಂಡ್ ಇಂದ ಒಂದು ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ ವರೆಗೂ ನಾನು ಖರ್ಚು ಮಾಡಿದ್ದೀನಿ ಇದುವರೆಗೂ. ಇದುವರೆಗೂ ಒಂದ್ ಸ್ವಲ್ಪ ರಿಲೀಫ್ ಆಗಿದ್ದೆ, ಯಾಕಂದ್ರೆ ಇನ್ಶೂರೆನ್ಸ್ ನನಗೆ ಪೇ ಮಾಡ್ತಿತ್ತು. ಬಟ್ ಇನ್ಮೇಲೆ ಅಂದ್ರೆ ಈಗ ಒನ್ ರೌಂಡ್ ಆಫ್ ಟೆಸ್ಟ್ ಎಲ್ಲ ಆಗಿದೆ ಕೀಮೋ ಮುಗಿದ್ಮೇಲೆ, ಅದನ್ನ ಇನ್ಶೂರೆನ್ಸ್ನವರು ಸ್ವಲ್ಪ ಕವರ್ ಮಾಡ್ಕೊಟ್ರು. ಬಟ್ ನೆಕ್ಸ್ಟ್ ಯಾವುದೇ ಹಾಸ್ಪಿಟಲೈಸೇಷನ್ ಆಗೋದಿಲ್ಲ. ಇದೆಲ್ಲ ನಾನು ನೆಕ್ಸ್ಟ್ ಏನೇನು ಬ್ಲಡ್ ಟೆಸ್ಟ್ ಇರ್ಬೋದು, ಪೆಟ್ ಸ್ಕ್ಯಾನ್ ಇರ್ಬೋದು, ಅಲ್ಟ್ರಾಸೌಂಡ್ ಸ್ಕ್ಯಾನ್ಸ್ ಇರ್ಬೋದು, ಇದೇನೇನ್ ಮಾಡಿಸ್ತೀನಿ ಇದೆಲ್ಲ ಒ ಪಿ ಡಿ ಅಂಡರ್ ಅಲ್ಲಿ ಬರುತ್ತೆ. ಸೊ ಅದ್ ಯಾವ್ದು ಕೂಡ ಇನ್ಶೂರೆನ್ಸ್ ಅಲ್ಲಿ ಕವರೇಜ್ ಆಗೋದಿಲ್ಲ. ಸೊ ಆ ತರ ನೆಕ್ಸ್ಟ್ ಟೆಸ್ಟ್ಗಳು ಮಾಡಿಸ್ಬೇಕಂದ್ರೆ P E T scan, blood test, ultrasound, ಈ ಹಾರ್ಮೋನಲ್ ಟೆಸ್ಟ್, ಮತ್ತೆ ಡಾಕ್ಟರ್ ಕನ್ಸಲ್ಟೇಷನ್ಸ್, ಇದೆಲ್ಲ ನೆಕ್ಸ್ಟ್ ನನಗೆ ಡಿಸೆಂಬರ್ ಫಸ್ಟ್ ವೀಕು ಮತ್ತೆ ಜನವರಿ ಫಸ್ಟ್ ವೀಕ್ ಅಲ್ಲಿ ನನಗೆ ನೆಕ್ಸ್ಟ್ ಟೆಸ್ಟ್ಗಳು ಬರುತ್ತೆ. ಅದು ಅಪ್ರಾಕ್ಸಿಮೇಟ್ಲಿ ನನಗೆ ಸೆವೆಂಟಿ ಕೆ ಆಗುತ್ತೆ, ಅಷ್ಟು ಕಾಸ್ಟ್ ಆಗುತ್ತೆ. ಸೊ ಅದೆಲ್ಲ ಒಂದು ಅಂದಾಜ್ ಇಟ್ಕೊಂಡಿದೀನಿ. ಇದು ನೆಕ್ಸ್ಟ್ ಬರೋ ಟೆಸ್ಟ್ಗಳನ್ನೆಲ್ಲ ನಾನು ಬೈ ಹ್ಯಾಂಡ್ ಅಲ್ಲೇ ಕಟ್ಬೇಕಾಗಿರುತ್ತೆ, ನಾನೇ ಅಮೌಂಟ್ನ ಪರ್ಸನಲ್ ಪೇ ಮಾಡಬೇಕು. ಸೊ ನಾನಂತೂ ಫುಲ್ಲು ಶಾಕ್ ಆಗೋದೆ ಇವತ್ತು, ಅಯ್ಯೋ ಇಷ್ಟೊಂದು ಪೇ ಮಾಡಿದ್ನಾ, ಆ ಏನು ಗೊತ್ತೇ ಆಗ್ಲಿಲ್ಲ ಅಲ್ವಾ ಸಿಕ್ಸ್ ಮಂತ್ಸ್ ಅಲ್ಲಿ ಅಂತ. ಜಸ್ಟ್ ಹೆಲ್ತ್ ನಾನು ಸರಿ ಹೋಗ್ಬೇಕು ಸರಿ ಹೋಗ್ಬೇಕು ಅನ್ನೋ ಮೈಂಡ್ ಸೆಟ್ ಅಲ್ಲಿ ಎಷ್ಟು ಪೇ ಮಾಡ್ದೆ ಅನ್ನೋದೇ ಒಂದು ಲೆಕ್ಕನೇ ಇರ್ಲಿಲ್ಲ ನನ್ಗೆ. ಜಸ್ಟ್ ಒಂದು ಅಪ್ರಾಕ್ಸಿಮೇಷನ್ ಇಟ್ಕೊಂಡಿದ್ದೆ, ಓಕೆ ನೆಕ್ಸ್ಟ್ ಈ ಟೆಸ್ಟ್ಗೆ ನನ್ಗೆ ಇಷ್ಟು ಅಮೌಂಟ್ ಬೇಕಾಗ್ಬೋದು ಅಂತ. ಬಟ್ ಇಷ್ಟೊಂದು ಆಗಿದೆ ಅಂತ ಗೊತ್ತಿರ್ಲಿಲ್ಲ. ಇವತ್ತೆಲ್ಲ ಕ್ಯಾಲ್ಕುಲೇಷನ್ ಮಾಡಿದಾಗ ಇಷ್ಟಾಗಿದೆ. ಅಪ್ಕಮಿಂಗ್ ಟೆಸ್ಟ್ಗಳದ್ದು ನೋಡ್ಬೇಕು, ಎಲ್ಲಾದ್ರೂ ಸ್ವಲ್ಪ ಕಾಸ್ಟ್ ಕಟಿಂಗ್ ಮಾಡೋದಕ್ಕಾಗತ್ತಾ ಅಂತ. ಬಟ್ ಹೆಲ್ತ್ ರಿಲೇಟೆಡ್ ಎಲ್ಲ ಯಾವುದು ಮಾಡೋದಕ್ಕಾಗಲ್ಲ. ನನ್ಗೊಂದೊಂದ್ಸಲ ಅನಿಸ್ತಿರುತ್ತೆ ನನ್ನ ಅರ್ನಿಂಗ್ಸ್ ಏನಿರುತ್ತೆ ಎಲ್ಲನೂ ಕೂಡ ಹೆಲ್ತ್ಗೆ ಹೊರಟೋಗುತ್ತೇನೋ ಅಂತ. ಬಟ್ ನಾವ್ ಹೆಲ್ದಿ ಆಗಿದ್ರೆ ಅಲ್ವಾ ಎಲ್ಲಾನು. ನೋಡೋಣ ಏನಾಗುತ್ತೆ ಅಂತ. ಸೊ ಎಲ್ರಿಗೂ ಈಗ ಒಂದು ಅಂದಾಜ್ ಸಿಕ್ಕಿರುತ್ತೆ. ಬಟ್ ಎಲ್ರಿಗೂ ಇದೇ ರೀತಿ ಕಾಸ್ಟ್ ಆಗುತ್ತೆ ಅಂತ ಅಲ್ಲ, ಅದು ಡಿಪೆಂಡ್ಸ್ ಆನ್ ಅವ್ರಿಗಿರುವಂತ ಕ್ಯಾನ್ಸರ್. ನಾನು ಹಾಡ್ಜ್ಕಿನ್ ಲಿಂಫೋಮಾ ಇರುವಂತ ಒಂದು ಇಬ್ರು ಮೂರ್ ಜನ ಪೇಷಂಟ್ಸ್ ನ ಕಾಂಟ್ಯಾಕ್ಟ್ ಮಾಡಿದೆ. ತುಂಬಾ ಜನ ಜಸ್ಟ್ ಕೀಮೋಥೆರಪಿನೆಲ್ಲ ಕ್ಯೂರ್ ಮಾಡ್ಕೊಂಡಿದ್ದಾರೆ, ಕೆಲವರು ಕೀಮೋ ಪ್ಲಸ್ ರೇಡಿಯೇಷನ್ ಅಲ್ಲಿ ಕ್ಯೂರ್ ಮಾಡ್ಕೊಂಡಿದ್ದಾರೆ, ಇನ್ನು ಕೆಲವರು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಕೂಡ ಮಾಡಿಸಿದ್ದಾರೆ. ಕೀಮೋ ರೇಡಿಯೇಷನ್ ಅಲ್ಲೇ ನಾವು ಏನೋ ಟ್ರೀಟ್ಮೆಂಟ್ ತಗೊಂತೀವಿ ಅಂದ್ರೆ ಕೆಲವರು ಆಪರೇಷನ್ ಕೂಡ ಮಾಡಿಸ್ಕೊಂಡಿದ್ದಾರೆ. ವಿತ್ ಇನ್ ಒಂದು ಟೂ ಲ್ಯಾಕ್ಸ್ ಒಳಗಡೆನೆ ಆಗುತ್ತೆ. ಕೆಲವೊಂದು ಸ್ಕೀಮ್ಸ್ಗಳು ಬಿ ಪಿ ಎಲ್ ಕಾರ್ಡ್ಗಳಿರ್ಬೋದು, ಯಾವ್ದೋ ಒಂದು ಗೌರ್ಮೆಂಟ್ ಅಂಡರ್ ಅಲ್ಲಿ ಬರುವಂತ ಯೋಜನೆಗಳು ಅದೇನಾದ್ರೂ ಅಪ್ಲೈ ಆದ್ರೆ ಅದು ಕೂಡ ಸ್ವಲ್ಪ ಕಡಿಮೆ ಅಮೌಂಟ್ ಬೀಳುತ್ತೆ. ವಿತ್ ಇನ್ ಒಂದು ಟೂ ಟು ತ್ರೀ ಲ್ಯಾಕ್ಸ್ ಅಲ್ಲಿ ಮುಗ್ದೋಗುತ್ತೆ. ಬಟ್ ನನ್ಗೆ ಅದ್ ಯಾವ್ದ್ರ ಅಂಡರಲ್ಲೂ ನಾನು ಬರ್ತಿರ್ಲಿಲ್ಲ. ನಾನು ನನ್ಗೆ ಅವಾಗ ಇಂಟೆನ್ಷನ್ ಏನಿತ್ತಂದ್ರೆ ನನಗೆ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರುವಂತ ಟ್ರೀಟ್ಮೆಂಟ್ ಬೇಕಿತ್ತು, ಮತ್ತೆ ನನಗೆ ಓಕೆ ಇರ್ಬೇಕಿತ್ತು ಆ ಟ್ರೀಟ್ಮೆಂಟ್. ಏನೇ ಕೊಡ್ತಿದ್ರು ಅದು ಫಸ್ಟ್ ನನಗೆ ಅರ್ಥ ಆಗ್ಬೇಕು, ಅದಾದ್ಮೇಲೆ ನಾನು ತಗೊಬೇಕು ಅಂತ ಅನ್ಕೊಂಡಿದ್ದೆ. ನನ್ಗೆ ಆ ರೀತಿ ಅರ್ಥ ಆಗೋ ರೀತಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಬೇಕಿತ್ತು ಅವರು. ಸೊ ಅದಕ್ಕೋಸ್ಕರ ನಾನು ಮಣಿಪಾಲ್ನೇ ಚೂಸ್ ಮಾಡಿದೆ. ಸೊ ಅದಕ್ಕೋಸ್ಕರ ನಂಗೆ ಇಷ್ಟೊಂದು ಕಾಸ್ಟ್ ಆಯ್ತು. ಮತ್ತೆ ನಾನು ಫ್ಯೂಚರ್ನ ಯೋಚನೆ ಮಾಡಿದೆ, ರಿಲ್ಯಾಪ್ಸಸ್ ಆಗ್ಲೇಬಾರ್ದು ನನ್ಗೆ ಯಾವುದೇ ಕಾರಣಕ್ಕೂ ಅಂತ. ಆ, ಅದಕ್ಕೋಸ್ಕರ ಟಾರ್ಗೆಟೆಡ್ ಥೆರಪಿನ ನಾನು ಚೂಸ್ ಮಾಡಿದೆ. ಇಲ್ಲ ನಾನು ಜಸ್ಟ್ ಕೀಮೋಥೆರಪಿನ ತಗೊಂತೀನಿ ಅಂತಂದ್ರೆ ನನಗೂ ವಿತಿನ್ ಒಂದು ಟೂ ಲ್ಯಾಕ್ ತ್ರೀ ಲ್ಯಾಕ್ಸ್ ಎಲ್ಲ ಮುಗ್ದೋಗ್ತಿತ್ತು. ಟಾರ್ಗೆಟೆಡ್ ಥೆರಪಿ ತುಂಬಾ ಕಾಸ್ಟ್ ಆಯ್ತು. ಸೊ ಯಾರಾದ್ರೂ ನೆಕ್ಸ್ಟ್ ಏನಾದ್ರೂ ಟ್ರೀಟ್ಮೆಂಟ್ಸ್ ತಗೋಬೇಕಂತ ಹೇಳಿದ್ರೆ ಡಾಕ್ಟರ್ ಜೊತೆ ತುಂಬಾ ಡೀಪ್ ಆಗಿ ಡಿಸ್ಕಷನ್ ಮಾಡಿ, ಆ, ಎಷ್ಟು ಪರ್ಸೆಂಟೇಜ್ ಕ್ಯೂರ್ ಆಗುತ್ತೆ, ಆ, ಯಾವ ಟ್ರೀಟ್ಮೆಂಟ್ ಬೆಸ್ಟ್ ಇರುತ್ತೆ. ಜಸ್ಟ್ ಒಂದು ಟ್ರಯಲ್ ಅಂಡ್ ಎರರ್ ತರ ಹೋಗ್ಬಾರ್ದು. ಆ, ಒಂದು ಕಾನ್ಫಿಡೆನ್ಸ್ ಇರ್ಬೇಕು, ಓಕೆ ಟ್ರೀಟ್ಮೆಂಟ್ ತಗೊಂಡ್ರೆ ನಾವ್ ಇಷ್ಟು ಕ್ಯೂರ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಆ ತರ ಇದ್ರೆ ಒಂದು ಸ್ವಲ್ಪ ನಮಗೂ ಕಾನ್ಫಿಡೆನ್ಸ್ ಇರುತ್ತೆ, ಪರವಾಗಿಲ್ಲ ಸಿಕ್ಸ್ ಮಂತ್ಸ್ ಅಲ್ವಾ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ. ತುಂಬಾ ಜನಕ್ಕೆ ಈ ತರ ಕನ್ಫ್ಯೂಷನ್ಸ್ ಇರುತ್ತೆ. ನನಗೂ ಕೂಡ ಈವನ್ ಆ ತರ ಟ್ರೀಟ್ಮೆಂಟ್ ತಗೊಂಡ್ರು ಸ್ವಲ್ಪ ಭಯ, ಅಯ್ಯೋ ಮುಂದೆ ಏನಾಗ್ಬಿಡುತ್ತೋ ಏನೋ ಆ ರೀತಿ ಎಲ್ಲ. ಫೈನ್, ದುಡ್ಡನ್ ಬೇಕಾದ್ರೆ ಮತ್ತೆ ಸಂಪಾದನೆ ಮಾಡ್ಬೋದು, ಬಟ್ ಆರೋಗ್ಯ ಮತ್ತೆ ನಮ್ಮ ಜೀವನ ಮತ್ತೆ ಅದು ತಿರುಗಿ ಬರೋದಿಲ್ಲ. ನೋಡೋಣ, I hope I will get over all this things soon. ಏನ್ ಸೈಡ್ ಎಫೆಕ್ಟ್ಸ್ ಆಗಿದೆ ಎಲ್ಲದ್ರಿಂದನೂ ಬೇಗ ಹೊರಗಡೆ ಬರ್ತೀನಿ ಅಂತ ಅನ್ಕೊಂಡಿದೀನಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಒಂದು ಚಾನಲ್ ಅನ್ನ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.